ಸಂಕ್ರಾಂತಿ ದಿನದಂದು ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನಲ್ಲಿ ಕರ್ನಾಟಕ ಭೀಮ್ ಸೇನೆ ಪ್ರಥಮ ಬಾರಿಗೆ ಶ್ರೀ ರುದ್ರಮುನಿ ಮಹಾಸ್ವಾಮೀಜಿಗಳ ಮಠದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಷಡಕ್ಷರಿ ಮಠದ ರುದ್ರಮುನಿ ಮಹಾಸ್ವಾಮೀಜಿಗಳು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಸರಲ್ಲಿ ಕ್ಯಾಲೆಂಡರ್ ಮಾಡಿಸಿದ್ದು ಬಹಳ ಸುಖ ಸಂತೋಷವಾಗಿದೆ. ಅದೇ ತರಹ ಕರ್ನಾಟಕ ಭೀಮ್ ಸೇನೆ ಸಂಘಟನೆ ತಿಪಟೂರಿನಲ್ಲಿ ಅಲ್ಲ, ಕರ್ನಾಟಕದ ರಾಜ್ಯದಲ್ಲಿ ಯಾವುದೇ ಪ್ರತ್ಯಕ್ಷ ಇಲ್ಲದೆ ಜನಸಾಮಾನ್ಯರಲ್ಲಿ ಒಂದು ನೈತಿಕತೆ ತುಂಬಬೇಕು, ಸಮಾಜದಲ್ಲಿ ಸಂಘಟನೆ ಮಾಡಬೇಕು, ಯಾವುದೇ ಮುಲಾಜಿಲ್ಲದೆ ಅನ್ಯಾಯದ ವಿರುದ್ಧ ಸಿಡಿದೆದ್ದ ನಿಲ್ಲಬೇಕು, ಶೋಷಿತ ಅವರಿಗೆ ನ್ಯಾಯ ಕೊಡಿಸಿ ಅವರಿಗೆ ಬೆಳಕಾಗಲಿ ಹಾಗೂ ಶಿಕ್ಷಣ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾರಿಗೆ ತರುವಂತಹ ಕೆಲಸಗಳು ಮಾಡಬೇಕು, ಇನ್ನು ಹೆಚ್ಚು ಸೇವೆ ಮಾಡಿ ಉತ್ತಮ ಮಾಡಬೇಕು ಎಂದರು.
ಭೀಮಾ ಸೇನೆಯ ತಾಲೂಕು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇಂದು ಶ್ರೀಮಠಕ್ಕೆ ಬಂದು ಕರ್ನಾಟಕ ಭೀಮ್ ಸೇನೆ ಎನ್ನುವಂಥ 2024ನೇ ಇಸವಿಯ ಕ್ಯಾಲೆಂಡರನ್ನು ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಹೊರಗಡೆ ತಂದಿರತಕ್ಕಂಥದ್ದು ಭಾಳಷ್ಟು ಸಂತೋಷವನ್ನು ತಂದಿದೆ. ಈ ಕರ್ನಾಟಕ ಭೀಮಸೇನೆ ಅನ್ನುವಂಥ ಒಂದು ಸಂಸ್ಥೆ ಏನಿದೆಯಲ್ಲ, ಇದು ಕೇವಲ ತಿಪಟೂರಿನಲ್ಲಷ್ಟೇ ಅಲ್ಲ, karnataka ರಾಜ್ಯಾದ್ಯಂತ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಜನಸಾಮಾನ್ಯರಲ್ಲಿ ಒಂದು ನೈತಿಕತೆಯನ್ನು ತುಂಬಬೇಕು ಮತ್ತು ಸಮಾಜದಲ್ಲಿ ಸಂಘಟನೆಯನ್ನು ಮಾಡಬೇಕು ಮತ್ತು ತುಳಿತಕ್ಕೊಳಗಾದಂಥವರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಬೇಕು, ಅವರನ್ನು ಮೇಲೆತ್ತಬೇಕು, ಅವರಿಗೆ ಶಿಕ್ಷಣ ಮತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ದಾರಿಯನ್ನು ತೋರಿಸ್ಬೇಕು ಅಂತಕ್ಕಂಥ ಏಕೈಕ ಉದ್ದೇಶವನ್ನು ಹೊಂದಿರುವಂಥ ಒಂದು ಸಂಸ್ಥೆ ಕರ್ನಾಟಕ ಭೀಮ್ ಸೇನೆ. ಆ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದು ನಮ್ಮಿಂದ ಕರ್ನಾಟಕ ಭೀಮ್ ಸೇನೆ ಎಂತಕ್ಕಂಥ 2024ನೇ ಇಸವಿಯ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿಸಿರ್ತಕ್ಕಂಥ ಅತ್ಯಂತ ಸಂತೋಷ ಆಗಿದೆ. ಈ ಒಂದು ಕರ್ನಾಟಕ ಭೀಮ್ ಸೇನೆ ಅಂತಕ್ಕಂಥ ಒಂದು ಸಂಘಟನೆ ಏನಿದೆಯಲ್ಲ, ಇದು ಇನ್ನೂ ಹೆಚ್ಚು ಹೆಚ್ಚಿನ ಸೇವೆಯನ್ನು ಮಾಡಿ ಜನರಿಗೆ ಉತ್ತಮ ಸೇವೆಯನ್ನು ಕೊಡುವಂಥ ಒಂದು ಶಕ್ತಿಯನ್ನು ಅವ್ರಿಗೆ ತುಂಬಲಿ ಅಂತೇಳಿ ಈ ಮೂಲಕ ಅವ್ರಿಗೆ ಹಾರೈಸ್ತೀನಿ.